ಕನ್ನಡ ಚಲನಚಿತ್ರ ಕಂಡಂತಹ ಖ್ಯಾತ ನಾಯಕ ನಟ, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾರವರ ಹೆಸರಾಂತ ಚಿತ್ರ, ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಅಲೆಯನ್ನು ಸೃಷ್ಟಿಸುವ ನಿಟ್ಟಲ್ಲಿ ಸೋಲ್ಜರ್ ಅವರ ಭಾವನೆಗಳನ್ನ, ಆಶಾ ಗೋಪುರವನ್ನ ಎತ್ತಿಡಿಯುವಂತಹ ಸಿನಿಮಾ ಮಾರ್ಟಿನ್ ಚಿತ್ರದ ಟೀಸರ್ ಲಾಂಚಿಂಗ್ ಇವತ್ತು ವೀರೇಶ್ ಚಿತ್ರಮಂದಿರದಲ್ಲಿ ಆಗ್ತಾ ಇದೆ.
ಮೇಲೆತ್ತೋ.
ಮೊದಲಿಗೆ ನಾಯಕ ನಟರಿಗೆ ಹಾಗೂ ಚಿತ್ರತಂಡಕ್ಕೆ ಹಾಗೂ ಇದರಲ್ಲಿ ಪರಿಶ್ರಮ ಪಟ್ಟಂತಹ ಎಲ್ಲ ಟೆಕ್ನಿಷಿಯನ್ಸ್ಗೆ ನಾನು ಶುಭವನ್ನು ಹಾರೈಸ್ತೇನೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಕನ್ನಡಿಗರ ವಿಜಯಸೇನೆ ಸದಾ ಕನ್ನಡ ಚಲನಚಿತ್ರ ರಂಗದ ಜೊತೆ ಯಾವಾಗ್ಲೂ ಇರ್ತದೆ. ಕನ್ನಡ ಚಿತ್ರಗಳು ಹೆಚ್ಚೆಚ್ಚು ಓಡಬೇಕು, ಕನ್ನಡ ಚಿತ್ರರಂಗದ ನಟರು, ನಾಯಕ ನಟರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೊರಹೊಮ್ಮಬೇಕು ಅಂತೇಳಿ ನನ್ನ ಹಾರೈಕೆ ವ್ಯಕ್ತಪಡಿಸ್ತೇನೆ. ಇತ್ತೀಚಿನ ದಿನಗಳಲ್ಲಿ ಪರಭಾಷೆ ವ್ಯಾಮೋಹಿಕರಾಗಿ ನಾವು ಇವತ್ತು ಪರಭಾಷಿಕರನ್ನ ಬೆಳೆಸ್ತಾ ಇದ್ದೇವೆ. ಇನ್ನು ಮುಂದೆ ಆದ್ರೂ ಸಹ ನಮ್ಮದೇ ಕನ್ನಡ ಚಿತ್ರರಂಗವನ್ನ, ನಮ್ಮದೇ ಕನ್ನಡ ಚಿತ್ರ ನಟರನ್ನ ಬೆಳೆಸುವ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಸಹ ಕಾರ್ಯಪ್ರವೃತ್ತರಾಗೋಣ. ಮತ್ತೊಮ್ಮೆ ಮಗದೊಮ್ಮೆ ಮಾರ್ಟಿನ್ ಚಿತ್ರಕ್ಕೆ ನಾನು ಈ ಚಿತ್ರ ಯಶಸ್ವಿಯಾಗ್ಲಿ. ಏನು ಅಕ್ಟೋಬರ್ 11ನೇ ತಾರೀಕು ಈ ಚಿತ್ರ ರಿಲೀಸ್ ಆಗ್ತಾ ಇದೆ. ಹೆಚ್ಚಿನ ಪ್ರದರ್ಶನವನ್ನ ಕಂಡು ಶತದಿನೋತ್ಸವವನ್ನು ಆಚರಿಸಲಿ ಅಂತೇಳಿ ನಮ್ಮ ಕನ್ನಡಿಗರ ವಿಜಯಸೇನೆ ಸಂಘಟನೆ ಪರವಾಗಿ ನಾನು ಹಾರೈಕೆಯನ್ನ ವ್ಯಕ್ತಪಡಿಸ್ತೇನೆ.